ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಬರ್ತಾ ಇರೋದು Barrel house. ಇದು ಮೀನಾಕ್ಷಿ ಮಾಲ್ ಹತ್ರ ಇದೆ. ಇಲ್ಲಿಗೆ ಯಾಕೆ ಕರ್ಕೊಂಬರ್ತಿದ್ದೀನಿ ಅಂತ ಅನ್ಕೊಂತೀರಾ? ನಮ್ಮ ಫ್ರೆಂಡಿಂದೊಂದು Birthday party ಪೆಂಡಿಂಗ್ ಇತ್ತು, ಅದಕ್ಕೋಸ್ಕರ ಇವತ್ತು ಟ್ಯಾಕ್ಸ್ ಹಾಕೋಕ್ಕೆ ಅಂತಲೇ ಇಲ್ಲಿಗೆ ಬರ್ತಾ ಇದ್ದೀವಿ. ಈ ಬ್ಯಾರಲ್ ಹೌಸಿನ ಔಟ್ಲುಕ್ ಮಾತ್ರ ಸೂಪರ್ ಆಗಿತ್ತು. ಒಳಗಿನ ಪೇಂಟಿಂಗು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ನನಗಂತೂ ಸೂಪರಾಗಿ ಇಷ್ಟ ಆಯಿತು. ಬಂದ ಕೂಡಲೇ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಒಳಗೆ ಎಂಟ್ರಿ ಆದ್ವಿ. ನೋಡ್ಬೋದು ನೀವು ಯಾವ ಥರ ಕಾಣಿಸ್ತಿದೆ ಅಂತ. ನನಗಂತೂ ಸೈಕ್ ಆಗಿದೆ ಅಂತ ಅನ್ನಿಸ್ತು. ನಿಮಗೇನು ಅನಿಸುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರೋ ನೀವೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನನಗಿರಲಿ ಅಂತ ಕೇಳ್ಕೊತಿದ್ದೀನಿ. Please support me. ಹಾಗೆ ಬೆಲ್ ಐಕನನ್ನು ಒತ್ತಿ, ನಾನು ಹಾಕೋ ಎಲ್ಲ ವೀಡಿಯೋನು ಫಸ್ಟು ನಿಮಗೆ ತಲುಪ್ತವೆ. ಹಾಗೆ ಒಂದು ಚೇರ್ಸ್ ಹೇಳಿ ಕುಡ್ದರಲ್ಲೇ ಯಾಕೆ ತೂರಾಡ್ತಾರೆ ಅಂತ ಟೆಸ್ಟ್ ಮಾಡೋಕ್ಕೆ ಅಂತ ಸಿದ್ಧ ಆದ್ವಿ.
ಯಾಕೆ ಯಾಕೆ?
ಬುಟ್ಕಟ್ಲೆ ತಿಂತಿದ್ದಿದ್ದು ನನಗೆ ಪೆಪ್ಪರ್ ಚಿಕನ್ ಒಂದೊಂದೇ ಬರ್ತಿದ್ದಿದ್ದು ನೋಡಿ ಶಾಕಾಗಿ ಹೋಗ್ಬಿಟ್ಟೆ.
Hmm? What happen? You are looking so sad and bad.
ಅದೇ ಶಾಕಲ್ಲಿ ಗ್ರೀನ್ ಸಲಾಡು, ಹಾಗೆ fruit salad, mutton keema ball, ಗರಿ ಗರಿ ಗೋಬಿ ಮಂಚೂರಿ, ತಂದೂರಿ ನಾನ್ ವೆಜ್ ಪ್ಲಾಟರ್. ಪ್ಲಾಟರಲ್ಲಿ ಕೊಟ್ಟಿದ್ದಂಥ ಮಲೈ ಟಿಕ್ಕ ಮಾತ್ರ ಸೈಕಾಗಿತ್ತು. ಹಂಗಾಗಿ ಮತ್ತೊಂದು ಎಕ್ಸ್ಟ್ರಾ ಪ್ಲೇಟ್ ಆರ್ಡರ್. ಹಾಗೆ ಪುಲ್ಚರ್ಗಳಿಗೆ ಅಂತ peanut masala, wok toast, chilli corn. ಹೇಳಕ್ಕೆ ಎಷ್ಟು ಉದ್ದ ಇತ್ತು, ಟೇಸ್ಟು ಹಂಗೆ ಸೂಪರ್ ಆಗಿತ್ತು. ಸ್ಟಾರ್ಟರ್ಸ್ ಮುಗಿಸಿ ಊಟದ ಸಾಲಿಗೆ ಬಂದರೆ ದಾಲ್ ತಡ್ಕ, ವೆಜ್ ಕೊಲ್ಹಾಪುರಿ ಆ್ಯಂಡ್ ರೋಟಿ, ಬಿಸಿ ಬಿಸಿ ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ. ನಾನು ತಿಂದಿರುವಂಥ ಮಟನ್ ಬಿರಿಯಾನಿಲಿ ಇದು ಒಂದು ಬೆಸ್ಟ್ ಬಿರಿಯಾನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಿರಿಯಾನಿಯಲ್ಲಿದ್ದಂಥ ಮಟನ್ ಪೀಸು ಕೂಡ ತುಂಬ ಸಾಫ್ಟಾಗಿತ್ತು. ಹಂಗೆ ಬಾಯಿಗಿಟ್ರೆ ಕರ್ಗೋಗ್ತಾ ಇತ್ತು. ಊಟ ಎಲ್ಲ ಮುಗಿದ್ಮೇಲೆ ಒಂದು ಲೆಮನ್ ಸೋಡಾ. ಎಲ್ಲರೂ ಬ್ಯಾಟಿಂಗ್ ಮಾಡಿಬಿಟ್ಟು ಅನ್ನದಾತೋ ಸುಖೀಭವ ಅನ್ನೋದ್ರೊಳಗೆ ಉದ್ದುದ್ದ ಇರುವಂಥ ಬಿಲ್ ಬಂತು. ಬಿಲ್ ನೋಡಿದ್ಮೇಲೆ Birthday ಬಾಯಿನ ಮನ್ಸಿನ ಮಾತು ಈಗಿರುತ್ತೆ.
ನಮ್ಮಮ್ಮ ಅವತ್ತೇ ಹೇಳದ್ಲು, ಮುಂಡೆ ಮಕ್ಳು ಸವಾಸ ಮಾಡ್ಬೇಡ, ಮುಂಡೆ ಮಕ್ಳು ಸವಾಸ ಮಾಡ್ಬೇಡ ಅಂತ. ಆದ್ರೂ ಮೀರಿ ಮಾಡುತ್ತಲ್ಲ. ಆಗ್ಬೇಕು ನನಗೆ.
ಅಲ್ಲಿಂದ ಹೊರಗೆ ಬಂದು ಮೀನಾಕ್ಷಿ ಮಾಲಲ್ಲಿ ಒಂದು ರೌಂಡ್ ಹಾಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಂದಮೇಲೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಲೈಕ್, ಕಮೆಂಟ್, ಶೇರ್ ತುಂಬ ಮುಖ್ಯ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ ಪ್ರೀತಿಯ.